ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಲೈಫ್ ಕೋಚ್ ಮತ್ತು Ho'oponopono ಹೀಲರ್. ಸೊ ಶಿವರಾತ್ರಿ ಬಂದೇ ಬಿಡ್ತು, ನಾಳಿದ್ದೇ ಶಿವರಾತ್ರಿ ಇದೆ. ನೀವೆಲ್ಲ ಓಮ್ ಚಾಂಟಿಂಗ್ ಮಾಡ್ತಾ ಇದ್ದೀರಾ ಅಲ್ವಾ? ಅದ್ಭುತವಾದ ವೈಬ್ರೇಷನ್ನ ಫೀಲ್ ಆಗ್ತಾ ಇದ್ದೀರಾ ಅಲ್ವಾ? ತುಂಬ ಜನ ಹೇಳ್ತಾ ಇದ್ದೀರಾ ವೈಬ್ರೇಷನ್ ತುಂಬ ಚೆನ್ನಾಗಿದೆ ಅಂತ. ಸೊ ನಾಳೆ ಈಶ್ವರ ಅಂದ್ರೇ ನಮಗೊಂದು ವೈಬ್ರೇಷನ್, ಅದರಲ್ಲೂ ಶಿವರಾತ್ರಿ ಅಂದರೆ ಇನ್ನೂ ವೈಬ್ರೇಷನ್ ಅಲ್ವಾ? ಈ ಶಿವರಾತ್ರಿ ಟೈಮಲ್ಲಿ ಯೂನಿವರ್ಸಲ್ಲಿ ಏನು ನಡೀತಾ ಇದೆ ಅಂದರೆ, ಸೂರ್ಯ, ಚಂದ್ರ, ಭೂಮಿ, ಜುಪಿಟರ್ ಎಲ್ಲ ಒಂದೇ ಲೈನಲ್ಲಿದೆ. ಇದು ನೂರ ನಲವತ್ತ್ನಾಲ್ಕು ವರ್ಷಗಳ ನಂತರ ಈ ಥರ ಒಂದು ನಡೆದಿದೆ. ಹಾಗಾಗಿ ಯೂನಿವರ್ಸಲ್ಲಿ ತುಂಬ ಅದ್ಭುತವಾದ ವೈಬ್ರೇಷನ್ಸ್ ಇದೆ. ಸೊ ಯಾವಾಗೆಲ್ಲ ಯೂನಿವರ್ಸಲ್ಲಿ ಅದ್ಭುತವಾದ ವೈಬ್ರೇಷನ್ಸ್ ಇರುತ್ತೆ, ಅದನ್ನು ನಾವು ನಮ್ಮ ಮ್ಯಾನಿಫೆಸ್ಟೇಷನ್ಸ್ಗೆ ಯೂಸ್ ಮಾಡ್ಕೋತೀವಿ. ಹೇಗೆ ಅಂದರೆ, ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ಈ ಲೆವೆಲಲ್ಲಿದ್ದಾಗ ನಮ್ಮ ವೈಬ್ರೇಷನ್ನ ಕೂಡ ಈ ಲೆವೆಲ್ಗೆ ನಾವು ತಗೊಂಡು ಹೋಗಿ ಎರಡನ್ನ ಮ್ಯಾಚ್ ಮಾಡಿದ್ರೆ ಸಾಕು, ನಮ್ಮ ಮ್ಯಾನಿಫೆಸ್ಟೇಷನ್ಸ್ ಎಲ್ಲ ನಮಗೆ ಸಿಕ್ಬಿಡುತ್ತೆ. ಸೊ ಈ ಥರ ನಾವು ನಮ್ಮ ವೈಬ್ರೇಷನ್ನ ಹೈಯಲ್ಲಿ ಇಟ್ಕೋಬೇಕಂದ್ರೆ ಏನು ಮಾಡಬೇಕು? ಇದು ತುಂಬ ಮುಖ್ಯವಾಗಿರೋದು. ಇದನ್ನು ಎಲ್ಲರೂ ಫಾಲೋ ಮಾಡಿ, ಆವಾಗ ನೋಡಿ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಹೇಗೆ ಸಿಗುತ್ತೆ ಅಂತ. ಹೇಗೆ ಫಾಲೋ ಮಾಡೋದು ಅಂತ ಕೇಳ್ತಿದ್ದೀರಾ? ಉಪವಾಸ ಇವತ್ತಿಂದ ಗುರುವಾರವರೆಗೂ ಉಪವಾಸ ಮಾಡೋಣ ಎಲ್ಲರೂ. ಏನಂತೀರಾ? ಎಲ್ರಿಗೂ ಭಯ ಆಯ್ತಾ, ಇವತ್ತಿಂದ ಗುರುವಾರವರೆಗೂ ಹೇಗಪ್ಪ ಉಪವಾಸ ಮಾಡೋದು ಅಂತ? ನಾವು ನೆಗೆಟಿವಿಟಿಯ ಉಪವಾಸ ಮಾಡ್ತಾ ಇದ್ದೀವಿ, ನೆಗೆಟಿವಿಟಿನ ಸೇವನೆ ಮಾಡಲ್ಲ. ನಾ ನಾರ್ಮಲ್ ಉಪವಾಸ ಅಂದರೆ ಎಲ್ಲರೂ ಏನು ಮಾಡ್ತಾರೆ, ಆಹಾರ ಸೇವನೆ ಮಾಡಲ್ಲ. ನಾವು ನೆಗೆಟಿವಿಟಿ ಸೇವನೆ ಮಾಡಲ್ಲ, ನೆಗೆಟಿವ್ ಎಮೋಷನ್ಸ್ ಬೇಡ ನಮಗೆ, ಬರೀ ಪಾಸಿಟಿವ್ ಆಗೇ ಇರೋಣ. ಪ್ರಾಬ್ಲಮ್ಸ್ ಬಂತ, ಕಷ್ಟಗಳು ಬಂತ, ಅದನ್ನು ನಗನಗ್ತಾ ಸ್ವೀಕರಿಸಿ ಅದರ ಸೊಲ್ಯೂಷನ್ ಏನು ಅಂತ ಹುಡ್ಕೋಣ. ಅದು ಬಿಟ್ಟು ಪ್ರಾಬ್ಲಮ್ ಬಂತು, ನನಗೆ ಹಣದ ಕೊರತೆ ಇದೆ, ನನಗೆ ಆರೋಗ್ಯ ಸರಿ ಇಲ್ಲ, ನನಗೆ ರಿಲೇಷನ್ಶಿಪ್ ಸರಿ ಇಲ್ಲ ಅಂತ ಬರೀ ಪ್ರಾಬ್ಲಮ್ಸ್ ಮೇಲೆ ಫೋಕಸ್ ಮಾಡ್ತಾ ಇದ್ರೆ ನಾವು ನೆಗೆಟಿವಿಟಿನೇ ಇನ್ನಷ್ಟು ಅಟ್ರ್ಯಾಕ್ಟ್ ಮಾಡ್ತೀವಿ. ಯಾಕೆಂದರೆ ಯೂನಿವರ್ಸಲ್ಲಿ ಹೈ ವೈಬ್ರೇಷನ್ಸ್ ಇದ್ದಾಗ ಅದರ ಪ್ರಭಾವ ಬೀಳೋದೇ ಫಸ್ಟು ನೀರ ಮೇಲೆ. ನೀರು ಅಂದರೆ ಸಮುದ್ರ, ಸಮುದ್ರದ ಅಲೆಗಳ ತೀವ್ರತೆ ತುಂಬ ಜೋರಾಗಿರುತ್ತೆ ಯಾವಾಗೆಲ್ಲ ಯೂನಿವರ್ಸಲ್ಲಿ ವೈಬ್ರೇಷನ್ಸ್ ತೀವ್ರವಾಗಿರುತ್ತೋ. ಸೊ ನಮ್ಮ ದೇಹದಲ್ಲಿ ಮುಕ್ಕಾಲು ಭಾಗ ನೀರೇ ಇದ್ದಾಗ ಯೂನಿವರ್ಸ್ನ ವೈಬ್ರೇಷನ್ ನಮ್ಮ ಮೇಲೆ ಬಿದ್ದಾಗ ನಮ್ಮ ವೈಬ್ರೇಷನ್ frequency ಯಾವ ಲೆವೆಲಲ್ಲಿರುತ್ತೆ ಅದೇ ಹೈಲೈಟ್ ಆಗುತ್ತೆ ನಮ್ಮ ಜೀವನದಲ್ಲಿ. ಹಾಗಾಗಿ ನಾವು ನೆಗೆಟಿವಿಟಿನ ಬಿಟ್ಟು ಉಪವಾಸ ಮಾಡೋಣ. ಏನಂತೀರಾ? ಚೆನ್ನಾಗಿದೆ ಅಲ್ವಾ ಇದು? ಈ ಚಾಲೆಂಜನ್ನು ಯಾರೆಲ್ಲ ಅಕ್ಸೆಪ್ಟ್ ಮಾಡ್ತೀರಾ ಕಮೆಂಟ್ ಮಾಡಿ ಕೆಳಗೆ, promise, I promise to accept the challenge ಅಂತ. ಯಾರ್ಯಾರು ನೆಗೆಟಿವಿಟಿ ಉಪವಾಸ ಮಾಡ್ತೀರಾ, ರೆಡಿ ಇದ್ದೀರಾ ಈ ಚಾಲೆಂಜ್ಗೆ, ಕಮೆಂಟ್ ಮಾಡಿ ನೋಡೋಣ. ನಾನು ಮಾಡ್ತಾ ಇದ್ದೀನಿ, ನನ್ನ ಜೊತೆ ಯಾರೆಲ್ಲ ಕೈ ಜೋಡಿಸ್ತೀರಾ? ಈ ಶಿವರಾತ್ರಿನ ನಾವು ಈ ರೀತಿ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡೋಣ.
ಆವಾಗ ನಮ್ಮ ವೈಬ್ರೇಷನ್ ಯಾವ ಲೆವೆಲಲ್ಲಿರುತ್ತೆ, ನಮ್ಮ ಜೀವನದಲ್ಲಿ ಏನೇನು ಬೇಕೋ ಅದು ಎಷ್ಟು ಅದ್ಭುತವಾಗಿ ನಮಗೆ ಸಿಗುತ್ತೆ ಅಲ್ವಾ? ಸೊ ಇದೊಂದು ಫಸ್ಟ್ ರೂಲ್. ಇವತ್ತಿನಿಂದ ಗುರುವಾರ ಬೆಳಿಗ್ಗೆವರೆಗೂ ಜಾಗರಣೆ ಮಾಡೋರು ಮಾಡಿ. ಆದರೆ ಈ ವೈಬ್ರೇಷನ್ಸ್ ಹೈ ಇರೋದ್ರಿಂದ ನಾವು ನೆಗೆಟಿವಿಟಿನ ಫುಲ್ಲಾಗಿ ಬಿಟ್ಬಿಟ್ಟು ಯಾವಾಗಲೂ ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ನಗುತ್ತಾ ಪ್ರಶಾಂತವಾಗಿ ಆರಾಮಾಗಿರೋಣ. ಇನ್ನು ನೆಕ್ಸ್ಟ್ ಮ್ಯಾನಿಫೆಸ್ಟೇಷನ್ ಮಾಡೋದು ಹೇಗೆ? ಇವತ್ತಿನಿಂದ ನೀವು ಹೇಗಿದ್ರೂ ಓಂಕಾರ ಮಾಡ್ತಾ ಇದ್ದೀರಾ ಅಲ್ವಾ? ಓಂಕಾರ ಮಾಡೋ ಟೈಮಲ್ಲಿ, ಓಂಕಾರ ಮಾಡೋಕ್ಕೂ ಮುಂಚೆ ಇವತ್ತು, ನಾಳೆ, ನಾಳಿದ್ದು ಮೂರು ದಿನ ನಿಮ್ಮ ಬ್ರೀದ್ ಇನ್ ಬ್ರೀದ್ ಔಟ್ ಮೇಲೆ ಫೋಕಸ್ ಮಾಡಬೇಕು. ಹೇಗೆ ಅಂದರೆ, ನಿಮ್ಮ ಲೆಫ್ಟ್ ಮೂಗಿನಿಂದಾನೇ, ಎಡ ಮೂಗಿನಿಂದಾನೇ ನೀವು ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಬೇಕು. ಆವಾಗ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಅದು ರೀಚ್ ಆಗುತ್ತೆ. ಈ ಟೈಮಲ್ಲಿ ನಾವು ಆ ಥರನೇ ಬ್ರೀತ್ ಇನ್ ಮಾಡಬೇಕು. ನಿಮ್ಮ ಬಲ ಮೂಗನ್ನು ಹೀಗೆ ಕ್ಲೋಸ್ ಮಾಡಿಕೊಂಡು ಬರೀ ಎಡ ಮೂ ಎಡ ಸೈಡಿಂದಾನೇ ನೀವು breathe in breathe out, breathe in breathe out ಮಾಡ್ತಾ ಸ್ವಲ್ಪ ಹೊತ್ತು ಹಾಗೇ ಕೂತಿರಿ ವಿತೌಟ್ ಎನಿ ಥಾಟ್ಸ್. ಅದಾದಮೇಲೆ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಹೇಗೆ ಮಾಡಬೇಕು ಅಂದರೆ, ಈಶ್ವರದು ಒಂದು ಮೆಡಿಟೇಷನ್ನ ನಾನು ಸಾಧ್ಯವಾದರೆ ಪೋಸ್ಟ್ ಮಾಡ್ತೀನಿ. ಸೊ ಅದನ್ನು ಹಾಕ್ಕೊಂಡು ನೀವು ಮೆಡಿಟೇಷನ್ ಮಾಡಿ. ಆಮೇಲೆ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ನಿಮ್ಗೆ ಏನೇನು ಬೇಕೋ ಅದೆಲ್ಲ ಸಿಕ್ಕಿರೋ ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ಇದನ್ನು ಇವತ್ತು ನಾಳೆ ಮಾಡಿ. ನಾಳಿದ್ದು ಅಂದರೆ ಮಹಾಶಿವರಾತ್ರಿಯ ದಿನ, ಆ ಹಬ್ಬದ ದಿನ, ನೀವು ಯಾವ ಟೈಮಲ್ಲಿ ಫ್ರೀಯಾಗಿರ್ತೀರೋ ಆ ಟೈಮಲ್ಲಿ ಹೋಗಿ ದೇವರ ಮನೆಯಲ್ಲಿ ಕೂತ್ಕೊಂಡು, ಈಶ್ವರನ ಮುಂದೆ ಕೂತ್ಕೊಂಡು, ನಿಮ್ಮ ಮನೆಯಲ್ಲಿ ಈಶ್ವರ ಇದ್ದೇ ಇರ್ತಾರೆ, ಫೋಟೋ ಇರುತ್ತೆ ಅಥವಾ ಲಿಂಗ ಇದ್ದೇ ಇರುತ್ತಲ್ವ, ಕೂತ್ಕೊಂಡು ನೀವು ಬ ನಿಮ್ಮ ಗ್ರ್ಯಾಟಿಟ್ಯೂಡ್ಸನ್ನು ಬರ್ಕೊಳ್ಳಿ. ಮುಂಚೆನೇ ಬರೆದಿಟ್ಕೊಂಡಿರಿ ಅಥವಾ ದೇವರ ಮನೆಯಲ್ಲೇ ಕೂತ್ಕೊಂಡು ಕೂಡ ಬರ್ಕೊಳ್ಳಿ, ನಿಮ್ಮ ಅನುಕೂಲ ಅದು. ಇಪ್ಪತ್ತು ಗ್ರ್ಯಾಟಿಟ್ಯೂಡ್ಸ್ನ ಬರ್ಕೊಳ್ಳಿ ಅಥವಾ ಇಪ್ಪತ್ತೈದು ಗ್ರ್ಯಾಟಿಟ್ಯೂಡ್ಸ್ನ ಬರ್ಕೊಳ್ಳಿ. ಗ್ರ್ಯಾಟಿಟ್ಯೂಡ್ ಅಂದರೆ ಏನು? ಕೃತಜ್ಞತೆಗಳು, ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಏನೆಲ್ಲ ಇದೆ ಅದಕ್ಕೆ ಧನ್ಯವಾದಗಳನ್ನು ಬರ್ಕೊಳ್ಳಿ. ಯಾವುದಾದ್ರೂ ಒಂದು ಇಪ್ಪತ್ತೈದು ಮನುಷ್ಯರಾಗಿರಬಹುದು ಅಥವಾ ವಸ್ತುಗಳಾಗಿರಬಹುದು. ಅದಕ್ಕೆ ಇನ್ನೊಂದು ಪೇಪರಲ್ಲಿ ನಿಮಗೆ ಏನೇನು ಬೇಕೋ ಅದು ಆಲ್ರೆಡಿ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ. ಈ ಎರಡು ಪೇಪರ್ಸನ್ನು ತಗೊಂಡು ಹೋಗಿ ನಿಮ್ಮ ದೇವರ ಮನೆಯಲ್ಲಿ ಈಶ್ವರನ ಮುಂದೆ ಇಡಿ. ಈಶ್ವರನ ಮುಂದೆ ಇಟ್ಟುಬಿಟ್ಟು, ಬೇಕಾದ್ರೆ ಇವತ್ತೇ ಕೂಡ ಬರೆದು ಇಡ್ಬೋದು ಈಶ್ವರನ ಮುಂದೆ ಗುರುವಾರವರೆಗೂ ಬರೆದು ಇಟ್ಟುಬಿಟ್ಟು ನೀವು ಕೂತ್ಕೊಂಡು ಜಸ್ಟ್ Ho'oponopono ಹೇಳ್ಕೊತಾ, my dear Ishwara ಅಥವಾ my dear Shiva, I am sorry, please forgive me, thank you, I love you ಅಂತ ನೂರ ಎಂಟು ಸಲ ಜಪ ಮಾಡ್ಕೊಳ್ಳಿ ಅಥವಾ ವಿಭೂತಿಯಿಂದ ಅರ್ಚನೆ ಮಾಡಿ ಈಶ್ವರನಿಗೆ.
ಏನು ಚೆನ್ನಾಗಿರುತ್ತೆ ಗೊತ್ತಾ ಆ ವೈಬ್ರೇಷನ್ ನಮಗೆ. ಅದಾದಮೇಲೆ ನಾವು ಅರ್ಚನೆ ಮಾಡಿ ಆದಮೇಲೆ ಕೂತ್ಕೊಂಡು ವಿಜುವಲೈಸ್ ಮಾಡ್ಕೊಳ್ಳಿ. ಅಲ್ಲಿ ಹೀಗೆ ಹೇಳಿದ್ನಲ್ಲ ಆ ಥರ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಿಕೊಂಡು ಹಾಗೆ ವಿಜುವಲೈಸ್ ಮಾಡ್ಕೊಳ್ಳಿ. ವಿಜುವಲೈಸೇಷನಲ್ಲಿ ಏನು ಮಾಡ್ಕೋತೀರಾ? ವಿಜುವಲೈಸೇಷನಲ್ಲಿ ನಿಮ್ಮ ಮುಂದೆ ಈಶ್ವರ ಕೂತಿದ್ದಾರೆ. ನೀವು ಈ ಸಡನ್ನಾಗಿ ನೀವೇನೋ ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ನಿಮ್ಮ ಮುಂದೆ ಏನೋ ಬೆಳಕು ಬಂದಂತಾಗಿ ಕಣ್ ತೆಗೆದು ನೋಡಿದ್ರೆ ಈಶ್ವರ ಕೂತಿದ್ದಾರೆ. ಈಶ್ವರನ ಹತ್ತಿರ ಈಶ್ವರ ನಿಮಗೆ ಕೇಳ್ತಾ ಇದ್ದಾರೆ ಏನೇನು ಬೇಕು ಕೇಳು ಅಂತ. ನೀವು ಏನೇನು ಬೇಕೋ ಕೇಳ್ತಾ ಇದ್ದೀರಾ, ಈಶ್ವರ ಎಲ್ಲ ಕೊಟ್ಟಿದ್ದಾರೆ. ಅದನ್ನು ವಿಜುವಲೈಸ್ ಮಾಡ್ಕೊಳ್ಳಿ, ಒಂದು ಅದ್ಭುತವಾದ ಫೀಲ್ ಬರುತ್ತೆ. ಅದನ್ನು ನೋಡ್ಕೊಳ್ಳಿ ಹೇಗಿರುತ್ತೆ ಅಂತ. ಸೊ ಈ ರೀತಿ ಇವತ್ತಿನಿಂದ ನಾ ಗುರುವಾರವರೆಗೂ ಮಾಡಿ, ಗುರುವಾರ ಬೆಳಿಗ್ಗೆವರೆಗೂ. ಗುರುವಾರ ಆ ಎರಡು ಪೇಪರ್ಗಳನ್ನು ತಗೊಂಡು ಯಥಾ ಪ್ರಕಾರ ಅದನ್ನು ಬರ್ನ್ ಮಾಡಿ ಸುಟ್ಟುಬಿಟ್ಟು ಆ ಬೂದಿನ ತಗೊಂಡು ಆಕಾಶಕ್ಕೆ ತೋರಿಸಿ ಉಫ್ ಅಂತ ಓದ್ಬಿಡಿ. ನಿಮ್ಮ ಒಂದು ಮ್ಯಾನಿಫೆಸ್ಟೇಷನ್ಸನ್ನು ಕೈಲಾಸಕ್ಕೆ ಕಳಿಸುವಂಥ ಒಂದು ಸಂಕೇತ ಅದು. ಯೂನಿವರ್ಸ್ ಅಂದರೆ ಈಶ್ವರನೇ ಅಲ್ವಾ, ಆ ಥರ. ಸೊ ಈ ಇವತ್ತಿನಿಂದ ನಾಳಿದ್ವರೆಗೂ ಎಷ್ಟು ಜಾಸ್ತಿ ಆದರೆ ಅಷ್ಟು ಓಂ ನಮಃ ಶಿವಾಯ ಪಾರಾಯಣ ಮಾಡ್ಕೊಳ್ಳಿ. ಮೈಂಡ್ ಫ್ರೀ ಆಗಿತ್ತು ಅಂದರೆ ಜಸ್ಟ್ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಥವಾ ಓಂ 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 ಇದನ್ನು ಚಾಂಟ್ ಮಾಡ್ಕೋತಾ ಇರಿ. ಆ ವೈಬ್ರೇಷನ್ಸನ್ನು ತಗೊಳ್ಳಿ. ಓಂಕಾರದಲ್ಲೇ ಒಂದು ಸ್ಪೆಷಲ್ ವೈಬ್ರೇಷನ್ ಇದೆ. ಆ ಓಂ ಅಂತ ಚಾಂಟ್ ಮಾಡಿದಾಗ ನಿಮ್ಮ ಏಳು ಚಕ್ರಗಳು ಎಷ್ಟು ವೈಬ್ರೇಟ್ ಆಗುತ್ತೆ, ಆ ಫೀಲನ್ನು ನೀವು ಅನುಭವಿಸಿ. ಸೊ ಈ ಮಹಾಶಿವರಾತ್ರಿನ ನಾವು ನಮ್ಮ ವೈಬ್ರೇ ನಮ್ಮ ಮ್ಯಾನಿಫೆಸ್ಟೇಷನ್ಸ್ ನೆರವೇರಿಸ್ಕೊಳ್ಳೋದಕ್ಕೋಸ್ಕರ ನಾವು ಈ ರೀತಿ ಉಪಯೋಗಿಸ್ಕೊಳ್ಳೋಣ. ಸೊ ನಾವು ಇವತ್ತಿನಿಂದ ಗುರುವಾರವರೆಗೂ ಉಪವಾಸ ಇದ್ದು ಇದನ್ನೆಲ್ಲ ಮಾಡೋಣ. ಫ್ರೀ ಟೈಮ್ ಇತ್ತು ಅಂದರೆ ಜಸ್ಟ್ ಓಮ್ ಚಾಂಟಿಂಗ್ ಅಥವಾ my dear Shiva I am sorry please forgive me thank you I love you ಅಥವಾ ಓಂ ನಮಃ ಶಿವಾಯ, ಯಾವುದಾದ್ರೂ ಒಂದೇ. ಆದಷ್ಟು ಸಹ ಜಾಸ್ತಿ, ಎಷ್ಟು ಜಾಸ್ತಿ ಆಗುತ್ತೆ ಅಷ್ಟು ಜಾಸ್ತಿ ನೀವು ಚಾಂಟ್ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಆಮೇಲೆ ಮತ್ತೆ ಅಮಾವಾಸ್ಯೆ ಬರುತ್ತೆ. ಅಮಾವಾಸ್ಯೆವರೆಗೂ ಕೂಡ ಇದೇ ವೈಬ್ರೇಷನ್ಸ್ ಕಂಟಿನ್ಯೂ ಆಗುತ್ತೆ. ಸೊ ಶಿವರಾತ್ರಿ ಮುಗಿದ ಮೇಲೆ ಅಮಾವಾಸ್ಯೆ ಬಗ್ಗೆ, ಅದರ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಬಗ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಇದನ್ನು ಮಾಡ್ಕೊಳ್ಳಿ. ಈಶ್ವರನ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಏನೆಲ್ಲ ಬೇಕೋ ಅದೆಲ್ಲ ಆದಷ್ಟು ಬೇಗ ಸಿಗಲಿ ಅಂತ ನಾನು ಈಶ್ವರನ ಹತ್ರ ಕೇಳಿಕೊಂಡು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಟಾಟಾ, ಬಾಯ್.